Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಬಂದು ಸಂಜೆ 5 ಗಂಟೆ, ಈವ್ನಿಂಗ್ ಸ್ನ್ಯಾಕ್ಸ್ ಟೈಮು. ಸೊ ಚಿಂಟುಗೆ ಹೇಳಿದ್ದೆ ಅಲ್ಲ ನಿನ್ನೆ ನಾನು, ಇವತ್ತು ಏನು ಸ್ನ್ಯಾಕ್ಸು ಅಂತ ನೆನಪಿದೆಯಾ ನಿಮಗೆ? ನೋಡೋಣ, ಹೇಳಿ, ಕಮೆಂಟ್ ಮಾಡಿ. ಈಗ ಪ್ರೀವಿಯಸ್ ವ್ಲಾಗಿಗೆ ಹೋಗ್ಬಿಟ್ಟು ನೋಡ್ಕೊಂಡು ಬರಬೇಡಿ, ಅಷ್ಟೊಂದೆಲ್ಲ ರಿಸ್ಕ್ ತಗೋಬೇಡಿ, ನಾನೇ ಹೇಳ್ತೀನಿ. ಗೈಸ್, ಇವತ್ತು ನಾನು ಎಗ್ ಪಫ್ ತಂದಿದ್ದೀನಿ. ನನಗೆ ಮತ್ತು ಚಿಂಟುಗೆ ಸೇರಿಸಿ ಎಗ್ ಪಫ್. ಇವತ್ತು ಎಗ್ ಪಫ್ ಬಾರಿಸೋದೆ. ಸೊ ಎಗ್ ಪಫ್ ತಿನ್ನೋಕ್ಕೆ ಪ್ಲೇಟ್ ಬೇಕಲ್ಲ, ನನಗೇನು ಬೇಕಾಗಲ್ಲ, ನಾನು ಹಾಗೆ ಕೈಲಿಟ್ಕೊಂಡು ತಿನ್ಬಿಡ್ತೀನಿ. ಆದರೆ ನಮ್ಮ ಚಿಂಟು ಇಲ್ಲೆಲ್ಲ ಉದುರಿಸ್ತಾನೆ. ಸೊ ಪ್ಲೇಟ್ ತೊಗೊಂಡು ಬರೋಣ ಆ್ಯಂಡ್ ನೋಡೋಣ ಗೈಸ್, ಇಬ್ಬರಲ್ಲಿ ಯಾರು ಫಸ್ಟ್ ತಿಂತೀವಿ ಅಂತ. ಏನು ಚಿಂಟು?
ಆಗಲ್ಲ.
ನೋಡಿ ಗೈಸ್, ಅವ್ನು ಯಾವುದಕ್ಕೂ ಬರಲ್ಲ. ನಾನು ಏನು ಮಾಡ್ಸಾಯ್ಲಿ ಗೈಸ್?
ನಿಧಾನಕ್ಕೆ ಅದನ್ನ ತಿಂದಾಗ ಅನ್ನಿಸ್ಬೇಕು, ಒಳ್ಳೆ ಬಕಾಸುರ ತರ ತಿನ್ಬಿಟ್ರೆ.
ಚಾಲೆಂಜ್. ಸೊ ನೀನು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, you are not capable.
Accept ಮಾಡಿದ್ರೆ ಏನ್ ಸಿಗುತ್ತೆ?
ಅಕ್ಸೆಪ್ಟ್ ಮಾಡಿದ್ರೆ ನಾಳೆ ನೀನು ಕೇಳಿದ್ದು ಕೊಡಿಸ್ತೀನಿ.
ಅಂದ್ರೆ?
ನೀನು ಕೇಳಿದ್ದು.
ಆಯ್ತು, ನಂಗೆ ಹೆಡ್ ಸ್ಕ್ರಬ್ಬಿಂಗ್ ಕೂಮ್ ಬೇಕು.
ಸರಿ, ಯಾರು ಫಸ್ಟ್ ತಿಂತಾರೆ ಅಂತ.
ವಿನ್ ಆದ್ರೇನು?
ಹಾ, ವಿನ್ ಆದ್ರೆ ಅದು.
ಆಮೇಲೆ ನನ್ಗೆ
ಒಂದೇ ಒಂದೇ.
ಯಾಮ ಪ್ಲೀಸ್.
ನೀ ಕೇಳಿದ್ದು ಅದು ಇನ್ನೊಂದಿನ ಏನಾದ್ರು ಚಾಲೆಂಜ್ ಮಾಡಿದಾಗ ನಿಂಗೆ.
ಅಲ್ಲ, ಒಂದು ಕೇಳಿದ್ದು, ಇನ್ನೊಂದು ಬೇರೆದು ವರ್ಕಿಂಗ್ ಕೆಲಸ.
ಇಲ್ಲ ಇಲ್ಲ.
ನಾನು ಹಂಗಾದ್ರೂ ಬರಲ್ಲ.
ಆಯ್ತು, ಬೇಡ ಬಿಡು, you are not capable ಅಂತ ಆಯ್ತು. ಸೊ ಗೈಸ್, ಬನ್ನಿ, ನಾವು ಪ್ಲೇಟ್ ತಗೊಬರೋಣ.
ಅಮ್ಮ, ಅದೊಂದು ಒಪ್ಕೋ.
ಒಪ್ಕೊಂಡಲ್ಲ.
ಅಂತ ಇನ್ನೊಂದು ತೆಕ್ಕೊಡೋದಲ್ಲ.
ಆಹಾ. ಮತ್ತೆ?
ಬೇರೆ.
ನೋಡೋಣ.
ಆಯ್ತು. ಹಿಂಗಾದ್ರೆ ಆಗಲ್ಲ.
ಬನ್ನಿ ಗೈಸ್, ಹೋಗಿ ಪ್ಲೇಟ್ ತಗೊಬರೋಣ. ಮನೇಲಿ ನಾನು ಚಿಂಟು ಇಬ್ಬರೇ, ಎಲ್ಲೋ ಹೊರಗೆ ಹೋಗಿದ್ದಾರೆ ಇವಾಗ. ಸೊ ಬರ್ತಾರೆ. ಸೊ ಬಿಂದಾಸಾಗಿ ಜೋರಾಗಿ ನಮ್ಮದೇ ರಾಜ್ಯಭಾರ. ಹಾಂ ಗೈಸ್, ಈಗಿಂದ ಸ್ನಾನ ಮಾಡ್ಕೊಂಡು ಬಂದೆ ನೋಡಿ. ಬನ್ನಿ ಗೈಸ್, ಪ್ಲೇಟ್ನ ವಾಶ್ ಮಾಡಿಕೊಂಡು ಒರೆಸ್ಕೊಂಡಿದ್ದೀನಿ. ಬನ್ನಿ ತಗೊಂಡೋಗೋಣ. ಬಾಗ್ಲು ಹಾಕಿದ್ದೀನ ಅಂತ ನೋಡ್ಬಿಡೋಣ ಅಲ್ಲ. ಹಾಂ, ಹಾಕಿದ್ದೀನಿ. ಬಂದೆ ನಾ, ಬಂದೆ ಎಂಟು, ನಾ ಬಂದೆ. ನಿನ್ ಟೇಬಲ್ ಇಟ್ಕೊಲ್ಲ. ಗೈಸ್, ಈಗ ಪ್ಲೇಟ್ ತಂದಿದ್ದೀನಿ ತಿನ್ನಕ್ಕೆ. ಚಿಂಟು ಟೇಬಲ್ ಹಾಕೋತಾ ಇದ್ದಾನೆ.
ಏನು ಗೊತ್ತಾ, ಈ ಚಾಲೆಂಜಲ್ಲಿ ಚಿಂಟು ಗೆದ್ರೆ ಅವನು ಹೆಡ್ ಸ್ಕಾಲ್ಪ್ ಏನೋ ಹಿಂಗೆ ಮಸಾಜ್ ಮಾಡೋಕ್ಕೆ ಏನೋ ಸಿಗತ್ತಂತೆ, ಮಸಾಜರ್.
ಸರ್.
ಸೊ ಅದು ಬೇಕಂತೆ ಅವನಿಗೆ. ಅವನು ಗೆದ್ರೆ, ನನಗಿಂತ ಮುಂಚೆ ಅವನು ತಿಂದರೆ.
ನೀನು ಗೆದ್ರೆ ಏನಿಲ್ಲ.
ನಾನು ಗೆದ್ರೆ ನೀನು ನನಗೇನು ಕೊಡ್ತೀಯ? ನಾನು ಹೇಳ್ದಾಗೆಲ್ಲ ನೀನು ಬರ್ತಾ ಇರಬೇಕು ಕಾಂಪಿಟೇಷನ್ಗೆ. ಹಾಂ, ಓಕೆ.
ನಂಗೆ ಇಷ್ಟ ಆಗಲ್ಲಮ್ಮ, ನಾನು ನೋಡಿ ಬಕಾಸುರ ಥರ. ನಾನು I am not Bakasura.
Bakasura type ಏನಲ್ಲ, ಇದು ಬಂದು ಚಾಲೆಂಜ್ ವ್ಲಾಗ್. ಹೆಂಗೆ ಹೆಂಗ್ ಮಾಡಿದೆ? ಸೊ ಗೈಸ್, ಈಗ ರೆಡಿ ಅಲ್ಲ? ಇಲ್ಲಿಡೋಣ ಮೊಬೈಲ್ನ.
ನೀರು.
ನೀರು ಬೇಕು ನಿಂಗೆ?
ಮತ್ತೆ.
ಗೈಸ್, ಸೂಪರ್ ಆಗಿದೆ. ಇಬ್ರು ಕವರ್ ಆಗ್ತೀವಿ. ಸೊ ಜಾಸ್ತಿ ಏನು ತಂದಿಲ್ಲ ಗೈಸ್ ಪಫು, 4 ತಂದಿದ್ದೀನಿ. ಸೊ ಇಬ್ರು ತಟ್ಟೆಗೂ ಎರಡೆರಡು ಹಾಕೋಣ. ಯಾರು ಈ ಎರಡನ್ನ ಫಸ್ಟ್ ತಿಂತಾರೆ ಅವರು.
ನೀನು ತಿಂತೆ ಅನ್ನೋದು ಗೊತ್ತು ಕಾಣ್ತೇನೆ.
ಹಂಗೆಲ್ಲ ಇಲ್ಲ, you should play it, okay? So guys ನೋಡಿ, ಇಬ್ರಿಗೂ ಎರಡೆರಡು egg puff, egg puff guys. ಸ್ಟಾರ್ಟಾ?
ನೀರು ಬೇಕು ನನಗೆ.
ಚಿಕ್ಕ ಬಾಟಲ್ ಅಲ್ಲಿ. ಸೊ ವಾಟರ್ ಇದು ಇಟ್ಕೋಲ್ಲ, ಇದು ಯಾಕೆ ತೆಗ್ದಿದ್ಯಾ?
ನಂಗಿದು ಇಲ್ಲಿ ಇಲ್ಲಿ ತನಕ ಬರುತ್ತೆ ಕಾಲು, ಅದು ಇಲ್ಲಿ ತನಕ ಬರುತ್ತೆ, ನಂಗೆ ಒಳ್ಳೆ ಒತ್ತದಂಗೆ ಆಗುತ್ತೆ.
ಬರ್ಲಿ,
ಅದಕ್ಕೆ ನಂಗೆ ಅದೆಲ್ಲ ಬೇಡ.
ಇಲ್ಲಿ ಬಾಟಲ್ ಇಡ್ಬೋದಾ?
ಅದು ಇಲ್ಲಿರಬೇಕು, ಇಲ್ಲಲ್ಲ. ಇದು ಯಾರು ಹಿಂಗೆ ಬರುತ್ತೆ ಹಿಂಗೆ ನಂಗೆ ಬೇಡ.
ಉಲ್ಟಾ ಇಟ್ಕೋ.
ಇಲ್ಲಿ ಇಟ್ಟಿದ್ದೀನಿ. ಉಲ್ಟಾ ಹಿಡ್ಕೊಂಡ್ರೆ ಹೆಂಗೆ ಹಿಡ್ಕೊಳಕ್ಕಾಗುತ್ತೆ?
ಸ್ಟಾರ್ಟಾ?
ಹಾಕೋದು ಬೇಡ.
ಅದೇನ್ ಬೇಡ.
ಹಾಂ, ತಡಿಲ್ಲ, ಅದೊಂದು ಹಾಕ್ತೀನಿ.
ಸ್ಟಾರ್ಟಾ? ಕಮ್ಮಿ ಸೌಂಡಲ್ಲಿ ಕೊಡ್ಕೊ.
ಆಯ್ತು.
ಗೈಸ್, ಇವೊಂದೊಂದು ಹೇಳಕ್ಕ
ಏನಮ್ಮ ನಾನು ನೋಡೋದೆ.
ಮಾತೆತ್ತಿದ್ರೆ ಇವನು ಅಷ್ಟೇ, ವ್ಲಾಗ್ಸ್ ನೋಡಬೇಕು, ವ್ಲಾಗ್ಸ್ ನೋಡಬೇಕು,
ಹಾಂ,
ಬರೀ ತಿನ್ನೋದು, ಮೊಬೈಲ್ ಗೇಮು ಇಂಥವೇ.
ओके गाइस, मैं सब दोस्तों के साथ प्रैंक कर रहा हूँ। ये मैं वड़ा पाव दे रहा हूँ सबको, एक वड़ा पाव कोई को आएगा।
ಆದರೆ ಇವನ್ ಮಾತ್ರ ತಿನ್ನಕ್ ಬರಲ್ಲ.
देखते हैं उनको समझता है क्या।
ಆಯ್ತಾ?
ಬಿಡ, ಅದಕ್ಕೆ ಕಮ್ಮಿ ಸೌಂಡ್ ಕೊಡ್ಕೋ.
ಅಂದ್ರೆ ನೀನು ಇದು
ಹಿಂಗ ನಾನು ಹಿಂಗೆ ಆಡ್ತೀನಿ.
ಅಮ್ಮ, ಅಂದ್ರೆ ನೀನು ಅದನ್ನ ನೀನು
ಚಿಂಟು
खाने में सरप्राइज
ಅದೇನದು ಏನೋ ಮಾಡ್ಕೊ, ವಾಯ್ಸ್ ಓವರ್ ಇರ್ತದಲ್ಲ.
खाने में सरप्राइज ना इतना खाना
ವಾಯ್ಸ್ ಓವರ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅವರು ಎಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾರೆ?
तू नाचती क्यों है वीडियो में?
ಹಾ ನೋಡಿ ಗೈಸ್, ಸಪೋರ್ಟಿವ್ ನೇಚರೇ ಇಲ್ಲ. ಹಾ, ಸ್ಟಾರ್ಟ್.
ತಡಿಲ್ಲ.
ತಿನ್ನು, ಅದ್ ಮ್ಯೂಟ್ ಮಾಡು, ಅದು ಬೇಡ ನಮಗೆ.
ನಾನು ನೋಡೋದೆ ಈಗ ಅಮ್ಮ, ಯಾವಾಗ ನೋಡೋದ?
ಆಮೇಲೆ ನೋಡು, ಇದು 5 ನಿಮಿಷ ತಿಂದಾಗತ್ತೆ. ತೆಗಿ.
बेटा इसमें तेरा गिफ्ट है, लेकिन ये गिफ्ट खोलने से पहले तुझे जगलिंग करके खाना पड़ेगा।
ಕಮ್ಮಿ ಸೌಂಡಲ್ಲಿ ಇಡ್ತೀನಿ.
दो ऑरेंजेस के साथ। Let's go.
ತಡಿ.
ऐसा ऐसा जगलिंग ऐसा करते क्या कोई जगलिंग?
ಹಾಂ, ಸ್ಟಾರ್ಟ್.
अरे यार, ये पागल है, देख मैं दिखाता हूँ। मैं उससे क्या फर्क पड़ता है? उससे थोड़ी तेरे को आने वाला है। ऐसे ना वो तारे जमीन पर है। तू एक नंबर की। ये ले, मैं करके दिखाता हूँ।
ಗೈಸ್, ಯಾಕಷ್ಟು ತಿಂತಾರೆ? ನಿಮ್ಗೇನಾದರೂ ಗೆಸ್ಸಿಂಗ್ಸ್ ಇದೆಯಾ?
इजी है।
ಗೈಸ್, ಅವ್ನು ತುಂಬ ಚೆನ್ನಾಗಿ ತಿಂತಾನೆ.
समझा नहीं, मैं अभी करेगा। Let's go.
ಹ್ಮ್
काय बोलतीस?
ಹ್ಮ್ ಮಾಮ, ಏನಿದು?
अरे, ऐसा कौन खोलता है? तू नाइफ क्यों खराब कर रही है? हाथ से। नहीं नहीं, ऐसे नेल कटर से, नेल कटर से खोल।
ಹ್ಮ್ ಹ್ಮ್ ಪದೇ ಪದೇ ನೀರು ಕುಡಿಯೋಂಗಿಲ್ಲ.
खोल के दिखा, फिर ही तू खा सकती है। नहीं, खोल नेल कटर से।
ಹ್ಮ್ ಹ್ಮ್ ಹ್ಮ್
What is this?
ತಿನ್ಬೇಕು ಕ್ಲೀನಾಗಿ.
क्या बात?
ಮಾತಾಡ್ಬೇಕು.
Is that fungus? दिखा, एक मिनट दिखा। ये 22nd century से आया, इसमें इसको फंगस लगा है। टाइम ट्रैवलर क्या है? मर ही जाएगी तू। अरे यार, मेरे को दिखाने का
ಹ್ಮ್ ನಾನು ದುಡಿಕೊಳ್ಳಂಗಿಲ್ಲ.
ये न्यूज आया हमारी गलती थी, हम लोग डोरा केक दिखाने वाले थे, अभी ये खा जाके। ये देखो भाई, इसको फंगस। एंड मैं सच्ची बोल रहा हूँ, ये मैं अपने चैनल के लिए कर रहा था। इमेजिन कर, अगर तू नहीं होती तो मैं तो ये खा लेता। मुझे क्या मालूम इसको फंगस बोलती, मतलब ये फंगस है। कुछ ग्रीन ग्रीन कुछ तो मेरे को लगा हरी वो चटनी वटनी होगी अंदर कुछ तो। अभी थंबनेल बना के इसको फ्लश कर देंगे।
ಹ್ಮ್ ಹ್ಮ್ ಹ್ಮ್
हाँ, बस बस बस, हो गया, बस बस।
ಪುಡಿ ಇದೆ ಪುಡಿ.
ये डोसा जैसे ब्रेड हाथ को फंगस लगा तो मर नहीं जाएगी। मुंह में मत डाल।
ಹ್ಮ್
मैं एक्सेलरेट तेरा खाने के लिए।
ಹ್ಮ್
अरे
ಕಣ್ಣೀರು ಹಾಕ್ಬೇಡ.
झूठ में
ಉಗಿದ್ರಿಲ್ಲ.
मैं देख रही देखो, मैंने कभी खाने को नहीं डोसा केक मिलता है, जाने का चॉकोलेट केक खाएगी। इसके लिए कभी मना नहीं करती।
ನಾನ್ ಗೆದ್ದೆ,
ये खाने के बाद मालूम है तेरे को कौन सा गैजेट
ಅಮ್ಮ ಗೆದ್ಲು.
Super competition. Guys, ಅಮ್ಮ ಗೆದ್ಲು. ಅದು ತಕ್ಕೊಡಂಗಿಲ್ಲ. ಇನ್ನೊಂದ್ಸಲ ಯಾವಾಗಲಾದ್ರೂ ಚಾಲೆಂಜ್ ಇಟ್ಬಿಟ್ಟು ಅದನ್ನ ಇಡೋಣ, ಏನಂತೀಯ?
ನಾನು ಬಂದಿದ್ದೀನಿ, ಅದಕ್ಕೇನಾದ್ರೂ ಕೊಡಬೇಕು.
ಕಾಂಪ್ಲಿಮೆಂಟ್ರಿ.
ಕಾಂಪ್ಲೀಟ್ ಮಾಡಿಲ್ಲ. ಕಷ್ಟಪಟ್ಟು ಬರೀ 1-2 ಸೆಕೆಂಡ್ ಡಿಫ್ರೆನ್ಸ್ ಇತ್ತು.
ಆಯ್ತು ಬಿಡು, ಕೈ ತೊಳ್ಸಕ್ಕ.
ಎಲ್ಲ ನೆಮ್ಮದಿಯಾಗಿ ತಿಂದಂಗೂ ಆಗ್ಲಿಲ್ಲ ಅಮ್ಮ, ಎಲ್ಲ ಹಾಳಾಯ್ತು.
ಏನು ಬೇಕು ನಿಂಗೆ?
ಏನ್ ಬೇಕಂದ್ರಿ ಈಗ?
ಮತ್ತೇನು, ಪಾಸ್ತಾ ಬೇಕಾ? ನೂಡಲ್ಸ್ ಬೇಕಾ? ಕೈ ತೊಳ್ಕೊ.
ಅಂದ್ಮೇಲೆ ಹಿಂಗ್ ಮಾಡೋದು ಬೇಡ ಅಮ್ಮ, ನಾನು ಸುಸ್ತಾಗಿ ಬಂದಿರ್ತೀನಿ. ಬೇಕಾ ಸಂಡೇ ಮಾಡ್ಕೊ. ಮಧ್ಯಾಹ್ನ ಹೊತ್ತು ತಂದು ಸಂಜೆ ಹೊತ್ತು ನಾನು ನೆಮ್ಮದಿಯಾಗಿ ಸ್ನಾಕ್ಸ್ ತಿನ್ಬೇಕು. ನಾನು ಸ್ನಾಕ್ಸ್ ತಿನ್ನೋ ಟೈಮಲ್ಲೆಲ್ಲ ಈಗ
ನನ್ನ ಜೊತೆ ಇರೋರೆಲ್ಲರೂ ಸ್ವಾರ್ಥಿಗಳೇ ಗೈಸ್. ಯಾರಿಗೂ ಒಬ್ರಿಗೆ ಖುಷಿ ಕೊಡಬೇಕು ಅಥವಾ ಒಬ್ರು ಖುಷಿಲಿ ನಾವು ಆ್ಯಡ್ ಆಗಬೇಕು ಅನ್ನೋದಿಲ್ಲ. ಎಲ್ಲ ಸ್ವಾರ್ಥಿಗಳೇ, ಇನ್ಕ್ಲೂಡಿಂಗ್ ನನ್ನ ಮಗ. ಎಲ್ಲರೂ ಸ್ವಾರ್ಥಿಗಳೇ ಗೈಸ್. ಗಂಡ ನೋಡಿದ್ರೆ ಹಾಗೆ, ಮಗ ನೋಡಿದ್ರೆ ಹೀಗೆ, ಇನ್ನು ನಮ್ಮ ಅಪ್ಪ ಅಮ್ಮ ನೋಡಿದ್ರೆ ಹಾಗೆ. ಎಲ್ರಿಗೂ ಅವ್ರವ್ರ ಮಾನ ಮರ್ಯಾದೆ ಎಲ್ಲ ಮುಖ್ಯ. ಒಬ್ಬೊಬ್ಬರು ಒಂದೊಂದು ಥರ, ಒಬ್ರು ನನಗೆ ಸಪೋರ್ಟ್ ಮಾಡೋದಿಲ್ಲ. ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅನ್ಯಾಯನ? ನನ್ನ ಮಗ ಯಾಕೆ ಸಪೋರ್ಟ್ ಮಾಡಲ್ಲ ಅಂದರೆ ಅವನಿಗೆ ಮೆಂಟಲ್ ಸ್ಟ್ರೆಸ್ಸು, ಅದು ಇದು, ಅವ್ರ ಪಪ್ಪ ಎಲ್ಲಿ ಬೈತಾನೆ ಅನ್ನೋದು ಒಂದು. ಆ್ಯಂಡ್ ಅವನಿಗೆ ಅದೇ ಬಂದ್ಬಿಟ್ಟಿದೆ. ಆ್ಯಂಡ್ ಅವನು ತುಂಬಾ ಅಮ್ಮ ಮಾಡಲಿ ಅಂತಾನೆ ಹೊರತು, ಅಮ್ಮ ಇದು ಮಾಡಿದ್ರೆ ಖುಷಿ ಪಡ್ತಾಳೆ, ಅಮ್ಮಂಗೆ ಇದು ಸಪೋರ್ಟ್ ಮಾಡೋಣ, ಕ್ಯಾಪ್ಚರ್ ಮಾಡ್ಕೊಡೋಣ, ಅಮ್ಮನ ಜೊತೆ ನಾನು ಫನ್ ಫನ್ ಆಗಿರೋಣ. ಯಾವಾಗ ನೋಡಿದ್ರು ಸಪ್ಪಗೆ ಇರ್ತಾನೆ. ಅಫ್ಕೋರ್ಸ್ ನಾನು ಇರ್ತೀನಿ, ಬಟ್ ನಾನು ನಮ್ಮ ಚಿಂಟು ಜೊತೆ ಇದ್ದಾಗ ಹಾಂ ನಾನು ನಗ್ತಾ ಇರ್ತೀನಿ, ಅವನಿಗೇನು ಬೇಕು ಕೇಳ್ತೀನಿ, ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಆದರೆ ಇನ್ ರಿಟರ್ನ್ ನನಗೆ ಸಿಗೋದು ಝೀರೋ. ಇನ್ನು ಗಂಡ ಬಿಡಿ, ಫೋಟೋ ಹಾಕೋಂಗಿಲ್ಲ, ಅದು ಹಾಕೋಂಗಿಲ್ಲ, ಇದು ಹಾಕೋಂಗಿಲ್ಲ, ನನ್ನ ಗಂಡ ಅಂತಲೇ ಹೇಳ್ಕೋಬಾರ್ದು ಅನ್ನೋದಿದೆ. ಅಂಥದ್ರಲ್ಲೂ ಇದಕ್ಕೆಲ್ಲ ಹಾಕ್ಕೊಂಡ್ಬಿಟ್ರೆ, ಇದಕ್ಕೆಲ್ಲ ಕರ್ಕೊಂಡ್ಬಿಟ್ರೆ ಯಾರು ಏನು ಅಂತಾರೋ, ಯಾರಾದರೂ ನಿನ್ನ ಹೆಂಡ್ತಿ ಚೆನ್ನಾಗಿ ಮಾಡ್ತಾ ಇದ್ದಾಳೆ, ನಿನ್ನ ಹೆಂಡ್ತಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಳೆ, ನಿನ್ನ ಹೆಂಡ್ತಿ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ನಿನ್ನ ಹೆಂಡ್ತಿ ವ್ಲಾಗ್ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿದ್ರೆ ಯಾರೋ ಅವ್ರನ್ನ ಹೀಯಾಳಿಸ್ದಂಗೆ.
ಇನ್ನು ನಮ್ಮಪ್ಪ ಅಮ್ಮ, ಸೊ ಅವರು ಇದಕ್ಕೇನು ಹೊರ್ತಲ್ಲ, ಸಪೋರ್ಟ್ ಮಾಡ್ತಾರೆ. ಹಾಗನ್ಬಿಟ್ಟು ಅವರು ಕೊಂಕಾಡ್ತಾರೆ, ಬಟ್ ಗೊತ್ತಾಗಲ್ಲ. ಸೊ ಯಾರು ಫುಲ್ ಫ್ಲೆಡ್ಜಲ್ಲಿ ನನಗೆ ಯಾರೂ ಸಪೋರ್ಟ್ ಇಲ್ಲ. ಏನು ಮಾಡಬೇಕು ಅಂದರೂ ಒಬ್ಬಳೇ ಮಾಡಿ ಸಾಯಬೇಕು. ನಾನು ಒಬ್ಬಳೇ ಮಾಡಿ ಸತ್ತರೆ ನಿಮಗೆ ಬೇಜಾರಾಗುತ್ತೆ. ಈ ಕಡೆ ನಾನು ಇದನ್ನು ಬಿಡೋಕ್ಕೂ ಆಗಲ್ಲ, ಕಟ್ಕೊಳ್ಳೋಕ್ಕೂ ಆಗಲ್ಲ ಅಂತಾರಲ್ಲ, ಆ ಪರಿಸ್ಥಿತಿಲಿ ನಾನಿದ್ದೀನಿ. ಏನು ಮಾಡಲಿ ಏನು ಬಿಡಲಿ ಅನ್ನೋ ಥರ. ಆದ್ರೂ ಒಂದಲ್ಲ ಒಂದಿನ ನನ್ನ ಈ ನೇಚರೇ ನನಗೆ ಪ್ಲಸ್ ಪಾಯಿಂಟ್ ಆಗತ್ತೆ ಅನ್ನೋದು ನನಗೆ ಖಂಡಿತ ಗೊತ್ತು. Because ನಾಟಕ ಮಾಡೋರು ತುಂಬ ದಿನ ನಾಟಕ ಮಾಡೋಕ್ಕಾಗಲ್ಲ. ಹಾಗೆಯೇ ನೈಜತೆ ಇರೋರ್ದು ತುಂಬ ದಿನ ಏನು, I mean, ಅವ್ರಿಗೆ ಸಪೋರ್ಟ್ ಸಿಗ್ದೇ ಇರೋದಿಲ್ಲ, ಸ್ವಲ್ಪ ದಿನ ಅಷ್ಟೇ. ಆಮೇಲೆ ಆ ಸಪೋರ್ಟ್ ಬರೋ ಇದಕ್ಕೆ ಯಾರು ಏನೂ ಮಾಡೋಕ್ಕಾಗಲ್ಲ, ಹಾಗಿರತ್ತೆ. ಎಲ್ಲ ನಾನೇ ಅನ್ಕೋತೀನಿ, ಎಲ್ಲದು ನಾನೇ ಅನ್ಕೋತೀನಿ. ಈಗಿದ್ದಾಗೆ ಮುಂದೆ ಇರಲ್ಲ, ನಂದು ನಸೀಬ್ ಚೇಂಜ್ ಆಗತ್ತೆ, ನಾ ಎಲ್ಲೋ ಇರ್ತೀನಿ. ಇದೆ ಅಂತ ಅಲ್ಲ, ಏನೋ ಒಂದು ಮಾಡಬೇಕು, ಅಚೀವ್ ಮಾಡಬೇಕು ಅನ್ನೋದಿದೆ. ಬಟ್ ನನಗೆ ಯಾವುದು ಗೊತ್ತಿಲ್ಲ, ನನಗೆ ಏನು ಮಾಡೋಕ್ಕೂ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇದೊಂದೇ. ನನಗೆ ಆ್ಯಕ್ಚುಲಿ ನನಗೆ ಇಷ್ಟ ಇದ್ದಿದ್ದು ಏನು ಅಂದರೆ, ನನಗೆ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಹೋಗಬೇಕು ಅಂತ ತುಂಬ ಇಷ್ಟ ಆಯಿತು. ಮಾಡ್ಲಿಂಗು, ಆ್ಯಕ್ಟಿಂಗು ಆ್ಯಂಡ್ ಈ ರೀತಿಯಾಗಿ. ಅದಕ್ಕೂ ಬಿಡಲಿಲ್ಲ, ಯಾರೂ ಸಪೋರ್ಟ್ ಮಾಡಲಿಲ್ಲ. ಅಟ್ಲೀಸ್ಟ್ ಮನೇಲೇ ಕುತ್ಕೊಂಡು ನಾಲ್ಕು ಗೋಡೆ ಮಧ್ಯ ಇದ್ರಲ್ಲಿ ಏನಾದರೂ ಒಂದು ಮಾಡೋಣ ಅಂದರೆ ಅದಕ್ಕೂ ಬಿಡ್ತಾ ಇಲ್ಲ. ಅದು ಯಾವುದೂ ಬೇಡ, ಏನೋ ನಾನು ದಿನನಿತ್ಯ ಏನು ಮಾಡ್ತೀನಿ ಅದು ಮಾಡಿಕೊಂಡು ಏನೋ ಒಂದು ಕಡೆ ಎಲ್ಲೋ ಒಂದು ಕಡೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋಣ ಅಂದರೆ ಅದಕ್ಕೂ ಬಿಡ್ತಾ ಇಲ್ಲ. ಬರೀ ನನ್ನ ಕಾಲು ಎಳಿತಾನೇ ಇದ್ದರೆ ನಾನು ಯಾವಾಗ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಗ್ರೋ ಆಗೋದು? ನೀವೇ ಹೇಳಿ. ಏನು ಮಾಡ್ಬೇಕನ್ನೋದು ಗೊತ್ತಿಲ್ಲ. ನನ್ನ ಮಗ ಆ ಕಾಂಪಿಟೇಷನಲ್ಲಿ ಏನದು ಎಗ್ ಪಫ್ನ ಬೇಗ ಬೇಗ ತಿನ್ನೋ ಥರ ಮಾಡಿದೆ. ಲೈಕ್ ಅವನು ನಿಧಾನಕ್ಕೆ ಸ್ಲೋ ಆಗಿ ಅವನು ಯೂಟ್ಯೂಬ್ ನೋಡಿಕೊಂಡು ತಿನ್ನೋನಿದ್ದ, ತಿಂತಾನೆ ಯಾವಾಗ್ಲೂ, ಲೈಕ್ ಸ್ನ್ಯಾಕ್ಸ್ ಎಲ್ಲ ತಿಂತಾನಲ್ಲ ಅದೇ ರೀತಿನಲ್ಲಿ. ಆ ರೀತಿ ತಿನ್ನೋಕೆ ಬಿಡಲಿಲ್ಲ. ಕಾಂಪಿಟೇಷನ್ ಮಾಡಿದೆ, ಸೊ ಚಾಲೆಂಜು ಬೇಗ ಬೇಗ ತಿನ್ನೋಂಗೆ ಮಾಡಿಬಿಟ್ಟೆ. ಈ ಕಡೆ ವ್ಲಾಗ್ ನೋಡೋಕ್ಕೂ ಆಗಲಿಲ್ಲ, ಯೂಟ್ಯೂಬ್ ನೋಡೋಕ್ಕೂ ಆಗಲಿಲ್ಲ, ನನ್ನ ನೆಟ್ಟಿಗೆ ತಿನ್ನೋಕ್ಕೂ ಆಗಲಿಲ್ಲ, I mean ತಿಂದಿದ್ದ ಫೀಲ್ ಸಹ ಸಿಗಲಿಲ್ಲ ಅಂತ ಏನು ಫ್ರಸ್ಟ್ರೇಟ್ ಆಗಿ ನನಗೆ ಬೈತಾ ಇದ್ದಾನೆ. ಸೊ ಇದೆಲ್ಲ ನೋಡಿದ್ರೆ ನನಗೆ ಬೇಜಾರಾಗಿ ಹೋಗುತ್ತೆ.
ಹೀಗೆ ಓದಕ್ಕೆ ಸಪೋರ್ಟ್ ಮಾಡು ಅಂದ, ನನ್ನ ಪಾಡಿಗೆ ಬಂದೆ. ಅವನಿಗೆ ಹಾಲು ಕೊಡೋಣ. ಆ್ಯಂಡ್ ಅವನಿಗೇನೋ ತಿಂದಂಗೆ ಆಗಿಲ್ವಂತೆ, ಸೊ ಏನಾದರೂ ನೂಡಲ್ಸ್ ಗಿಡಲ್ಸ್ ಮಾಡಿಕೊಡ್ತೀನಿ. ಏನು ಮಾಡೋದು, ನಮ್ಮ ಕರ್ತವ್ಯನ ನಾವು ಮಾಡ್ತೀವಿ, ನಾವು ಬೇರೆಯವರಿಗೆ ಖುಷಿಯಾಗಿಡಬೇಕು ಅಂತ ನಾವು ಅನ್ಕೋತೀವಿ, ಆದರೆ ನಮ್ಮ ಖುಷಿ ಯಾರಿಗೂ ಬೇಕಾಗಿಲ್ಲ. ಇಷ್ಟೇ ಜೀವನ. ನೀವು ಎಲ್ಲಿಂದ ಯಾರಿಗೆ ಎಷ್ಟೇ ಮಾಡಿದ್ರು ಅಲ್ಟಿಮೇಟಾಗಿ don't expect anything in return. ಪ್ರೀತಿ ಸಹ ಎಕ್ಸ್ಪೆಕ್ಟ್ ಮಾಡಬಾರ್ದು. ಝೀರೋ. ಗೈಸ್, ಹಾಲು ಉಕ್ತಾ ಇದೆ. ಹಾಲನ್ನ ಬೌಲ್ಗೆ ಹಾಕ್ಬಿಟ್ಟು, ಹಾಲನ್ನ ಲೋಟಕ್ಕೆ ಹಾಕ್ಬಿಟ್ಟು ಅವನಿಗೆ ಮಶ್ರೂಮ್ ಪೆನಿ ಪಾಸ್ತಾ ಮಾಡಿಕೊಡೋಣ. ಗೈಸ್, ಈಗ ಹಾಲನ್ನ ತಗೊಳ್ಳೋಣ ಹೋಗೋಣ. ಗೈಸ್, ಸಾಹೇಬರು ಬಂದಿದ್ದಾರೆ. ನೀವು ಓದ್ಕೊಳ್ಳೋದು ಬಿಟ್ಟು ಯಾಕೆ ಬಂದ್ರಿ?
ಹೇಳ್ಕೊಡು ಅಂತ.
ಹಾಂ, ಪ್ರತಿಯೊಂದಕ್ಕೂ ನಾವೇ ಬೇಕಲ್ಲ, ನಿಮ್ಮ ಒಳ್ಳೇದಕ್ಕೆ ಎಲ್ಲದಕ್ಕೂ ಅಲ್ಲ, ನಿಮಗೆ ಸಹಾಯ ಮಾಡೋಕ್ಕೆ, ನಿಮ್ಮ ತಿಕ್ಕಮಕ್ಕ ತೊಳೆಯೋಕ್ಕೆ, ಉಣ್ಸೋಕ್ಕೆ, ಬಿಡೋಕ್ಕೆ, ಪ್ರತಿಯೊಂದಕ್ಕೂ ನಾನೇ ಬೇಕು ಅಲ್ಲ? ನಮಗೆ ಯಾರೂ ಇಲ್ಲ. ಗೈಸ್ ನೋಡಿ ಗೈಸ್, ಹಾಲು ಮಿಕ್ಸ್ ಮಾಡ್ತಾ ಇದ್ದೀನಿ, ರೌಂಡಕ್ಕೆ ತಿರುಗ್ತಾ ಇದೆ ನೋಡಿ ಗೈಸ್, ಹಾಲು ರೌಂಡಕ್ಕೆ ತಿರುಗ್ತಾ ಇದೆ. ಇದು ನೋಡಿ ಗೈಸ್, ಈ ಲೋಟದಲ್ಲೂ ರೌಂಡಕ್ಕೆ ತಿರುಗ್ತಾ ಇದೆ. ಇಷ್ಟೇ ಗೈಸ್ ನನ್ನ ಕೈಲಿ ಆಗೋದು, ರೌಂಡಕ್ಕೆ ತಿರುಗಿಸ್ತೀನಿ, ಬೇಕಂದ್ರೆ ಅವ್ರ ಮುಖನೂ ತಿರುಗಿಸ್ತೀನಿ. ಇಷ್ಟೇ ಗೈಸ್, ರೌಂಡಕ್ಕೆ ತಿರುಗ್ತಿದೆ ನೋಡಿ ಗೈಸ್. ಈಗ ಹೊಟ್ಟೆ ಒಳಗೆ ಹಾಕಿದ್ರು ರೌಂಡ್ಗೆ ಬರುತ್ತೆ. ಗೈಸ್ ನೋಡಿ ಗೈಸ್, ಕುದೀತಾ ಇದೆ. ಕುದಿ ಕುದಿ ಕುದಿ, ಹಿಂಗೆ ಕುದಿ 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 ಕುದಿತೆ.
ಮತ್ತೇನ್ ಹಾಕಿದ್ಯಮ್ಮ ಅದಕ್ಕೆ?
ನೋಡಿ ಗೈಸ್, ಕುದೀತಾ ಇದೆ.
ಅದ್ ಯಾರಮ್ಮ ಹೇಳಿದ್ದು?
ಇದನ್ನ ಹಿಂಗೆ ತಿರ್ಗಿಸಿ ಗೈಸ್, ಹಿಂಗೆ ತಿರ್ಗಿಸ್ಬೇಕು ಗೈಸ್,
ಅದ್ ಯಾರಮ್ಮ ಹೇಳಿದ್ ಮಾಡಕ್ಕೆ?
ಹಿಂಗೆ ತಿರ್ಗಿಸಿ ಗೈಸ್.
ನಂಗೆ ಹೊಟ್ಟೆ ತುಂಬಿದೆ ಅಮ್ಮ, ನಂಗೆ ಬೇಡ.
ಬೇಡವಂತೆ ಗೈಸ್, ನಾವೇ ತಿನ್ನೋಣ.
ತಿನ್ಕೋ ಒಂದೆರಡು ಬೈಟ್ ಕೊಟ್ಟು ತಿನ್ಕೊ.
ಗೈಸ್ ನೋಡಿ ಗೈಸ್, ಹಿಂಗೆ ತಿರ್ಗಿಸೋದು ಇದನ್ನ, ಹಿಂಗೆ ಹಿಂಗೆ. ಹಾ.
ಆಪೋಸಿಟ್ ಡೈರೆಕ್ಟ್ ಅಲ್ಲೂ ತಿರ್ಗುತ್ತಲ್ಲ.
ಗೈಸ್, ಹಿಂಗೂ ತಿರ್ಗಿಸ್ಬೋದಂತೆ ಗೈಸ್. ಇಷ್ಟೇ ಗೈಸ್ ನನ್ನ ಕೈಲಾಗೋದು. ಗೈಸ್, ಇದು ನನಗೆ ಹಾಲು ಕುಡಿತೀನಿ.
ನಂಗೆ ಬೇಕು.
ಇದು ಅಷ್ಟೇ ಗೈಸ್ ಇರೋದು. ಇದು ಹಳೆ ಲೋಟ, ಅದು ಹೊಸ ಲೋಟ.
ಇಲ್ಲ, ಅದು ಕಮ್ಮಿ ಇದೆ.
ನಿಮಗೆ ನಮ್ಮ ಜೊತೆ ಜಗಳ ಆಡೋಕೆ ಶಕ್ತಿ ಬೇಕಲ್ಲ ಗೈಸ್, ಮುನಿಸ್ಕೊಳ್ಳೋಕೆ ಶಕ್ತಿ ಬೇಕಲ್ಲ ಗೈಸ್.
ಹೆಚ್ಚಿಗೆ ಆಯ್ತು.
ಹೆಚ್ಚಿಗೆ ಆಯಿತು.
ತಿಂದು.
ತಿಂದು. ನಿಂಗೆ ಪಾಪ 2 ನಿಮಿಷದಲ್ಲೇ ತಿನ್ನಿಸ್ಬಿಟ್ನಲ್ಲ, ಅದಕ್ಕೆ ನನಗೆ ಹೆಚ್ಚಿಗೆ ಆಗಿದೆ. ಇಬ್ರು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಅದೇ.
ಈ ಕಲರ್ ಚೇಂಜ್.
ಅದು ನಾನು ಬ್ಲೂನಲ್ಲೇ, ನೀನು ಬ್ಲೂನೇ.
ಅದು ಇದು ಬೇರೆ ಥರ.
But still shade is different, that's it.
Navy blue ಇರಬೇಕಲ್ಲ.
ಇದು ನೇವಿ ಬ್ಲೂ, ಅದು ನೇವಿ ಬ್ಲೂನೇ. It's light shade, it's dark shade.
ಇದು
Guys ನೋಡಿ, ಸ್ವಲ್ಪ ಹೊತ್ತಿಲ್ಲ ಅಂದಿದ್ದಕ್ಕೆ ಮಗು ಓಡ್ ಬಂದಿದೆ. ನಾನು ಮೇಲ್ಗಡೆ ಹಾಲು ತೊಗೊಂಡು ಹೋಗೋಣ ಅಂದ್ಕೊಂಡಿದ್ದೆ, ಅವನೇ ಬಂದು ಕುಡಿತಾ ಇದ್ದಾನೆ. ಅಮ್ಮ ಮುನ್ಷಂಡು ಹೋಗೋಳೆ ಅಂತ ಬಂದ್ಯಾ? ಮುತ್ತು ಮುತ್ತು ಮಗು, ಚಿಕ್ಕ ಮಗು ಥರ ಹಾಲು ಕುಡಿತಾ ಇದೆ. ಲೋಟಕ್ಕೆ ಬಿಟ್ಕೊಂಡು ಬಿಟ್ಕೊಂಡು ಅದು ಬಿಟ್ಕೊ ಫುಲ್ಲು, ಸ್ವಲ್ಪನೇ ಇರೋದು ಬಿಟ್ಕೋ. ಗೈಸ್, ಫೈನಲಿ ಪಾಸ್ತಾ ರೆಡಿ ಆಯಿತು, ಮಶ್ರೂಮ್ ಪಾಸ್ತಾ. ಬಾ.
ನಂಗೆ ಬೇಡ.
ಹೋಗುಣ ಬಾ.
ಮೊಸರುಮ ಮೊಸರು.
ಬಂದೆ ಗೈಸ್. ಅಪ್ಪ, ಸುಸ್ತಾಗೋಯ್ತು. ಅದಕ್ಕೆ ಯಾಕೆ ಸುಮ್ಮನೆ ಸ್ಟ್ಯಾಪ್ಲರ್ ವೇಸ್ಟ್ ಮಾಡ್ತೀಯ ಚಿಂಟು?
ಹಾರ್ಬೋದು, ಅಲ್ಲೆಲ್ಲ ಚೆಲ್ಬೋದು.
ಡಸ್ಟ್ಬಿನ್ ಒಳಗೆ ಏನಾರುತ್ತಮ್ಮ?
ಅಲ್ಲಿ ಹಾರಿದ್ರೆ.
ಅಷ್ಟೊಂದು ಬುದ್ಧಿ ಒಳ್ಳೇದಲ್ಲಮ್ಮ. ಹಾಂ, ಏನು ಮಾಡ್ತಾ ಇದೆಯಾ ಈಗ? ಸೈನ್ಸಾ?
ಇಂಗ್ಲೀಷ್ ಓದ್ತೆ.
ಅದೇನು ಸಾವಿರ ಸಲ
ಎತ್ತಿಡು, ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಉತ್ಕೊಳ್ಳುವಂತೆ.
ನಂಬಡ.
ಆಯಿತು, ತಿನ್ನ.
ಒಂದು ಟೂ ಬೈಟ್ ಹೊಟ್ಟೆ ತುಂಬಿದೆ ನನಗೆ.
ಹಿಂಗೆ ಹೊಟ್ಟೆನೇ ತುಂಬಿಲ್ಲ, ನೋಡ್ದಂಗೂ ಆಗಲಿಲ್ಲ. ಬಾ, ಈಗ ಮಾತಾಡ್ಕೊಂಡು ಮಾತಾಡ್ಕೊಂಡಾರು ತಿನ್ನೋಣ. ಹಾಂ, ಸಮಾಧಾನ ಮಾಡ್ಕೊ ಬಾ.
ಸಮಾಧಾನ ಎಂತಮ್ಮ? ನನಗೇನು ಬೇಕಾ ಇರಲಿಲ್ಲ, ಹೊಟ್ಟೆ ತುಂಬಿದಂಗೆ ಇತ್ತು.
ಮತ್ತೇನಕ್ಕೆ ನನಗೆ ಅಷ್ಟೊಂದು ಬೈತ್ಕೊಂಡು?
ತಿಂದಂಗಾಗ್ಲಿಲ್ಲ ಅಂದೆ.
ಈಗ ತಿಂದಂಗೆ ಮಾಡ್ಕೋಲ.
ಅಂದ್ರೆ ಮೆತ್ತಗೆ ತಿನ್ಬೇಕು, ಅಬ್ಬ ಗಬ್ಬ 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 ಗಬ್ಬು ಅಂತ.
ಹಾ, ಬಟ್ ಅದು ನಿಮಗೆ ಅಮ್ಮಗೆ ಸಪೋರ್ಟ್ ಮಾಡ್ದಂಗೆ ಇತ್ತು ತಾನೇ? ಏನೋ ಒಂದು ಹೊಟ್ಟೆ ಹೊಟ್ಟೆ ತುಂಬ್ತು ತಾನೇ? ಮನುಷ್ಯಂಗೆ ಹೊಟ್ಟೆ ತುಂಬೋದೇ ಮುಖ್ಯ. ಫಾಸ್ಟಾಗಿ ತಿಂದ್ರೇನು, ಬೇಗ ತಿಂದ್ರೇನು? ಆನ್ಸರ್.
ನಾನು ಸ್ಲೋ ಆಗಿ ತಿನ್ನೋ ಮನ್ಸ.
ಹಾ, ಇರ್ಬೋದು. ಒನ್ಸ್ ಇನ್ ಎ ವೈಲ್ ಅಮ್ಮ ಜೊತೆ ಏನೋ ಅಮ್ಮಂಗೊಂದು ಕಂಟೆಂಟ್ ಆಗತ್ತೆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ದಿನ ಮಾಡೋಕ್ಕಿಂತ. ಅಮ್ಮನ ಸಬ್ಸ್ಕ್ರೈಬರು ನೋಡ್ಬಿಟ್ಟು ಖುಷಿ ಪಡ್ತಾರೆ. ಅಮ್ಮಂದು ಸ್ವಲ್ಪ ಚೇಂಜಸ್ ಇರುತ್ತೆ ಸೀರೀಸ್.
ಏ, ಇದೇನಿದು?
ಮಶ್ರೂಮು.
ಮಶ್ರೂಮ್ ಅದು?
ಹ್ಞೂ.
ಎಷ್ಟು ದೊಡ್ಡ ಪೀಸ್!
ಹ್ಞೂ.
ಹೊಟ್ಟೆ ತುಂಬ ತಿಂದ ತಕ್ಷಣ.
ಒಟ್ಟಿಗೆ ತಿನ್ನ, ಅದೊಂದೊಂದೇ ತಿಂತಾರೆ. ಡಬಲ್ ಊಟ ಮಾಡ್ತೀವಲ್ಲ.
ಮಾಡ್ತೇನೆ.
ಕೋಳಿ ಸಾರಿದೆ, ಸ್ವಲ್ಪ ಅನ್ನ ಇದೆ, ಮಧ್ಯಾಹ್ನನೇ ಮಾಡಿದ್ದು ಆಗುತ್ತೆ. ಗೈಸ್, ನಾವೀಗ ಇದನ್ನು ತಿನ್ಬಿಟ್ಟು ಬರ್ತೀವಿ, ಆಮೇಲೆ ಸಿಗೋಣ. ನಾನು ಚಿಂಟು ಒಂಥರ ಟಾಮ್ ಆ್ಯಂಡ್ ಜೆರಿ ಥರನೇ, ಎಷ್ಟು ಜಗಳ ಆಡ್ತೀವಿ, ಆದರೆ ಬೇಗನೆ ಒಂದಾಗ್ಬಿಡ್ತೀವಿ. ಸೊ ನಿಮ್ಮನೆ ಹೇಗೆ ಅಂತ ಕಮೆಂಟ್ ಮಾಡಿ. Hey guys, good morning. ನೆನ್ನೆ ವ್ಲಾಗ್ನ ಎಂಡ್ ಮಾಡಲಿಲ್ಲ, ಇವತ್ತು ಕ್ಯಾರಿ ಫಾರ್ವರ್ಡ್ ಮಾಡೋಣ ಅಂತ. ಬಟ್ ಇವತ್ತು ನಾನು ಎಲ್ಲವುದು ಬ್ರೇಕ್ ಮಾಡಿಬಿಟ್ಟೆ. ವಾಕಿಂಗ್ ಹೋಗಲಿಲ್ಲ, ಮತ್ತು ಏನದು ಲೆಮನ್ ವಾಟರ್ ಕುಡ್ದಿಲ್ಲ. ಲೇಟಾಗಿ ಎದ್ದೆ ನಾನು, ಎದ್ದಾಗ 7:30. ಸೊ ಹಾಗಾಗಿ ಏನು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಚಿಂಟುಗೆ ತಿಂಡಿ ಮಾಡಿಕೊಟ್ಟು ಸ್ಕೂಲಿಗೆ ಬಿಟ್ಬಿಟ್ಟು ಈಗ ಬಟ್ಟೆ ಒಗ್ಯೋಣ ಅಂತ ಬಂದಿದ್ದೀನಿ. ಇದನ್ನಂತೂ ಬ್ರೇಕ್ ಮಾಡಲ್ಲ, because ಇದು ಬ್ರೇಕ್ ಮಾಡಿದ್ರೆ 2 ದಿನದ ಬಟ್ಟೆ ನೆಕ್ಸ್ಟ್ ಡೇ ಒಗಿಬೇಕು, ಹಾಗಾಗಿ ಆಗಲ್ಲ. ಸೊ ಹಾಗಾಗಿ ಈಗ ಬಟ್ಟೆ ಒಗ್ಯೋಣ ಅಂತ ಬಂದಿದ್ದೀನಿ. ನಂದು ಸಹ ತಿಂಡಿ ಆಯಿತು. ಇವತ್ತು ಚಪಾತಿ ಮತ್ತು ಮೆಣಸಿನ್ಕಾಯ್ದು. ಇನ್ನೂ ಸ್ವಲ್ಪ ಇದೆ, ಇನ್ನೂ ಒಂದಿನಕ್ಕಾಗುತ್ತೆ ಮೆಣಸಿನ್ಕಾಯ್ದು. ಸೊ ಅಷ್ಟರಲ್ಲಿ ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ, ಮತ್ತೆ ಮತ್ತೆ ತಗೊಬರ್ತೀನಿ. ಸೊ ಅದು ಅಮ್ಮ ಮಾಡೋದು. ತುಂಬ ಜನ ರೆಸಿಪಿ ಕೇಳ್ತಾ ಇದ್ದೀರಾ, ಅದು ನಮ್ಮ ಅಮ್ಮನ ಕೈಲಿ ಮಾಡಿಸ್ತೀನಿ, ಆಯಿತಾ?
ಇಷ್ಟೇ. ಸೊ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡೋಣ ಅಲ್ಲ. ಬಟ್ಟೆ ಒಗ್ಯೋಕೆ ಬಂದಿದ್ದೀನಿ. ಇಷ್ಟು ಬಟ್ಟೆ ಒಗೆದು ಚಿಂಟುಗೆ ಊಟ ತೊಗೊಂಡು ಹೋಗಬೇಕು. ಇವತ್ತು ಊಟನೂ ಸಹ like rice and curry kind of ಅಲ್ಲ, ಅದನ್ನು ಸಹ ಬ್ರೇಕ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು, ಪುಳಿಯೋಗರೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಪುಳಿಯೋಗರೆ ಮಾಡಿಕೊಂಡು ತೊಗೊಂಡು ಹೋಗ್ತೀನಿ. ಈಗ ಪುಳಿಯೋಗರೆ ಮಾಡಿದ್ರೆ ಮೇ ಬಿ ಬ್ರೇಕ್ಫಾಸ್ಟ್ಗೂ ಅದೇ ಆಗುತ್ತೆ, ಇಲ್ಲಾಂದ್ರೆ ಸಿ ಹೇಗಾಗುತ್ತೆ ಹಾಗೆ. ಸದ್ಯಕ್ಕೆ ಇವತ್ತಿಂದ ಇಷ್ಟು. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ guys. Bye, take care, love you all guys. Like, subscribe, comment ಮರಿಬೇಡಿ. ಬಾಯ್.
ಇವತ್ತು ಡಿಫ್ರೆಂಟಾಗಿ ಪುಳಿಯೋಗರೆ ಮಾಡ್ಕೊಂಡು ಬಂದಿದ್ದೆ ಅಲ್ಲ, ಸೊ ಚಿಂಟು ಪುಟಾಣಿ ನೀನೇ ತಿನ್ನು ಪುಟಾಣಿ ಅಂದ್ಬಿಟ್ಟು ನಾನು ವ್ಲಾಗ್ನ ಅಪ್ಡೇಟ್ ಮಾಡ್ತಾ ಇದ್ದೆ. ಸೊ ಅವನೆಲ್ಲ ಹೊಟ್ಟೆ ತುಂಬ ತಿಂದ್ಬಿಟ್ಟು ನನಗೆ ಕೊಟ್ಟ. ಸೊ ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ಅಲ್ವಾ, ನೀವು ಊಟನೇ ಮಾಡಲ್ಲ ಮಧ್ಯಾಹ್ನದ ಹೊತ್ತು ಅಂತನೂ. ಸೊ ನೋಡಿ, ಊಟ ಮಾಡ್ತಾ ಇದ್ದೀನಿ. <laughs> ಇದೇ ನನ್ನ ಲಂಚು. ಸೊ ಚಿಂಟು ಬಿಟ್ಟಿದ್ದನ್ನು ಪ್ರಸಾದದ ಥರ ನಾನು ತಿಂದ್ಬಿಟ್ಟು ಬಾಕ್ಸ್ನ ಖಾಲಿ ಮಾಡಿಬಿಟ್ಟು ಮನೆಗೆ ತಗೊಂಡೋಗ್ತೀನಿ. So guys, bye, take care. Puliyogare ಸಖತ್ತಾಗಿದೆ ಗೊತ್ತಾ?